ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಒಳ್ಳೆ hair ಪ್ಯಾಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ಹರ್ಬಲ್ hair ಪ್ಯಾಕ್. ಇದು ತುಂಬಾ ಯೂಸ್ ಆಗಿರುತ್ತೆ ನಿಮ್ಮ ತಲೆ ಕೂದಲಿಗೆ. ಡ್ರೈ ಆಗಿದ್ದರೆ, ಆವಾಗ ಡ್ಯಾಂಡ್ರಫ್ ಆಗಿದ್ದರೆ ನಿಮ್ಮ ಕೂದಲಿಗೆ, ಅಥವಾ ಅಲ್ಲಲ್ಲೇ ಕೂದಲುಗಳು ಕಟ್ಟಾಗಿ ಉದುರ್ತಾ ಇದ್ದರೆ ಅಂಥವರಿಗೆ ಈ ಒಂದು ಹರ್ಬಲ್ hair ಪ್ಯಾಕ್ ತುಂಬಾ ಯೂಸ್ ಆಗುತ್ತೆ. ವಾರಕ್ಕೆ ಎರಡರಿಂದ ಮೂರು ಸಲ ಈ ಥರ ಮಾಡ್ತಾ ಹಚ್ತಾ ಇರಿ, ತುಂಬಾ ಚೆನ್ನಾಗಿರುತ್ತೆ. ಕೂದಲು ನೈಸಾಗಿ ಆಗುತ್ತೆ, ಸಾಫ್ಟಾಗಿ ಆಗುತ್ತೆ. ಆನಂತರ ಕೂದಲು ಬೆಳವಣಿಗೆಗೂ ಇದೊಂದು ಕಾರಣ ಆಗುತ್ತೆ. ಮೊದಲೇ ಕೂದಲು ಬೆಳವಣಿಗೆ ಆಗಲ್ಲ, ನೀವು ಈ ರೀತಿ ಪ್ಯಾಕ್ಗಳನ್ನು ಅವಾಗವಾಗ ಹಚ್ತಾ ಇದ್ದರೆ ನಂತರದಲ್ಲಿ ಕೂದಲು ಬೆಳವಣಿಗೆ ಆಗಲಿಕ್ಕೆ ಸಹಾಯ ಆಗುತ್ತೆ. ಅದಕ್ಕೋಸ್ಕರ ಈ ಹರ್ಬಲ್ hair ಪ್ಯಾಕನ್ನು ನೀವು ಮಾಡಿಕೊಳ್ಳೇಬೇಕಾಗತ್ತೆ. ಇದಕ್ಕೆ ನಾನು ಮೆಂತ್ಯ ತೊಗೊಂಡಿದ್ದೀನಿ, ಅಗಸೆ ಬೀಜ ಮತ್ತು ಅಂಟ್ಲಕಾಯಿ ಅಥವಾ ಸೀಗೆಕಾಯಿನೂ ಕೂಡ ನೀವು ಯೂಸ್ ಮಾಡ್ಬೋದು. ಅಗಸೆ ಮತ್ತು ಮೆಂತ್ಯನ ಸಪ್ರೇಟಾಗಿ ಒಂದು ಬೌಲಲ್ಲಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಅದು ರಾತ್ರಿ ನೆನೆಸಿಟ್ಟಿರ್ತೀನಿ. ಬೆಳಗ್ಗೆ ನಾನು ರುಬ್ಬಲಿಕ್ಕೆ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂಟ್ಲಕಾಯಿ ಸಪ್ರೇಟ್ ಬೌಲಲ್ಲಿ ನೆನೆಸಿಟ್ಟಿದ್ದೀನಿ. ಅದರ ಬೀಜ ತೆಕ್ಕೊಳ್ಬೇಕಾಗತ್ತೆ, ಹಾಗಾಗಿ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ. ಇದನ್ನು ಬೀಜ ತೆಕ್ಕೊಂಡಾದ ನಂತರ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೀನಿ. ನಿಮಗೆ ಅಂಟ್ಲಕಾಯಿ ಶಿಗೆಕಾಯಿ ಬೇಕು ಅಂದರೆ ಆನ್ಲೈನಲ್ಲಿ ಬೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಶಾಂಪೂ ಕೂಡ ಬೇಡ, ಇದನ್ನು ಅಪ್ಲೈ ಮಾಡಿದರೆ ಸಾಕಾಗುತ್ತೆ. ಇದ್ರ ಮಿಕ್ಸಿಯಲ್ಲಿ ರುಬ್ಕೊಳ್ಳೋದ್ರ ಜೊತೆಗೆ ದಾಸಾಳು, ಒಂದಲ್ಗ ಮತ್ತು ಈರುಳ್ಳಿ ಮೂರನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ನಾನು. ಕೂದಲು ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ಆದಷ್ಟು ಹರ್ಬಲ್ ಈ ಥರ ಸೊಪ್ಪುಗಳಿರ್ಬೋದು, ಪುಡಿ ಇರ್ಬೋದು, ಎಲ್ಲ ಯೂಸ್ ಮಾಡಿ. ನಾನು ನೆಲ್ಲಿಕಾಯಿನ ಇಲ್ಲಿ ತುರಿದ್ಬಿಟ್ಟು ಒಣಸಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಸ್ಮೆಲ್ಲು ಅಂತ ಅನ್ನೋರಿಗೆ ಒಂದು ಲಿಂಬು ತೊಗೊಂಡು ಸ್ವಲ್ಪ ಒಂದೆರಡು ಸ್ಪೂನ್ ಲಿಂಬು ರಸ ಹಾಕ್ಬೋದು, ಇಲ್ಲಾಂದರೆ ಸುಗಂಧರಾಜ ಒಣಗಿರೋದನ್ನು ಹಾಕ್ಕೋಬೋದು, ಇಲ್ಲ ಅಂತಂದರೆ ನೀವು ಮೋಸಂಬಿ ಸಿಪ್ಪೆನ ಇಲ್ಲಿ ಹಾಕ್ಕೊಂಡು ರುಬ್ಕೋಬೋದು. ಇದನ್ನೆಲ್ಲ ಸೇರಿ ನಾನು ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಕಾಟನ್ ಬಟ್ಟೆ, ಅದು ವೇಲ್ ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ವೇಲ್ ತೊಗೊಂಡ್ಬಿಟ್ಟು ಮಿಕ್ಸಿಲಿ ಎಲ್ಲ ರುಬ್ಬಿದ್ನು ಇದ್ರೊಳಗೆ ಹಾಕಿ ಇವಾಗ ಅದನ್ನು ಗಂಟು ರೀತಿಯೆಲ್ಲ ಕಟ್ಟಿ ಅದರಿಂದ ಸೋಸ್ಕೊಳ್ತಾ ಇದ್ದೀನಿ. ಬಟ್ಟೆಲಿ ಸೋಸ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾದ ಕಸ ಆಗಲಿ ಏನಾಗಲಿ ಬರಲ್ಲ. ನೈಸಾದಂಥ ಪೇಸ್ಟ್ ಸಹಿತ ಒಂದು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ಇಲ್ಲೊಂದು ಪೇಸ್ಟನ್ನು ರೆಡಿಯಾಗಿದೆ ನೋಡಿ. ಅಷ್ಟು ದಪ್ಪ ಪೇಸ್ಟ್ ಬರಬೇಕು. ಸೇಮ್ ದೋಸೆ ಹಿಟ್ಟಿನ ಇಡ್ಲಿ ಹಿಟ್ಟಿನ ಅದಕ್ಕೆ ನಾವು ಇದು ಮಾಡ್ಕೋಬೇಕಾಗತ್ತೆ. ತುಂಬ ತೆಳು ಆಗಿಬಿಟ್ರೆ ಇದು ತಲೆಯಿಂದ ಸೋರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತಲೆಗೆ ಹಚ್ಕೊಂಡು ಒಂದರಿಂದ ಒಂದೂವರೆ ತಾಸಾದ ನಂತರ ತಲೆ ತೊಳ್ಕೊಳ್ಳಿ. ಯಾವುದೇ ರೀತಿ ಶಾಂಪು ಯೂಸ್ ಮಾಡೋದು ಬೇಡ. ಆಲ್ರೆಡಿ ನಾವು ಇದಕ್ಕೆ ಅಂಟ್ಲಕಾಯಿನ ಹಾಕಿದ್ದೀವಿ. ಅದಾದ ನಂತರ ತಲೆ ನೆತ್ತಿ ಭಾಗದಿಂದ ಹಿಡಿದು ಕೂದಲುವರೆಗೂ ಹಚ್ಚಬೇಕು. ಪ್ಯಾಕನ್ನು ಆದಷ್ಟು ಜಾಸ್ತಿ ಮಾಡಿದರೆ ಈ ಒಂದು ಏನಿದೆ ಪ್ಯಾಕು ಅದು ಹಚ್ಕೋಬೇಕಾದ್ರೆ ಫ ಬ ಜಾಸ್ತಿ ಹಚ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ರೆ ನಿಮ್ಗೆ ಯೂಸ್ ಆಗಲ್ಲ. ನೋಡಿ ಎಷ್ಟು ನಯಸ್ಸಾಗಿದೆ, ಇಷ್ಟು ನಯಸ್ ಬೇಕು. ಕೂದಲಿಗೆ ಯಾರೇ ರೀತಿ ಅಂಟಾಗಿ ಇಟ್ಕೊಳ್ಳೋದಾಗಲಿ ಏನಾಗಲಿ ಆಗೋದಿಲ್ಲ. ತುಂಬ ಯೂಸ್ಫುಲ್ ಆಗಿದೆ ಈ ಒಂದು hair ಪ್ಯಾಕು. ಟ್ರೈ ಮಾಡಿ, ತುಂಬ ಕೂದಲು ಸಿಲ್ಕಿ ಆಗಾಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ.